ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ.
ಪ್ರಿಯ ವೀಕ್ಷಕರೇ, ನಮಸ್ಕಾರ. ಕಲಾಸಂಗಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸುದ್ದಿಯನ್ನು ಬರೆದು ಪ್ರಸ್ತುತಪಡಿಸಿದವರು
ವಿದ್ಯಾರಂಭದಿ ಭಜಿಸುವೆ ನಿನ್ನನು, ವಿದ್ಯಾರಂಭದಿ ಭಜಿಸುವೆ ನಿನ್ನನು, ವಿದ್ಯೆ ಪಾಲಿಸೋ ಯಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ.
ಮ.ಕೃ.ಮೇಗಾಡಿ, ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ತು, ತಾಲೂಕಾ ಘಟಕ, ರಬಕವಿ ಬನಹಟ್ಟಿ. ಯೂಟ್ಯೂಬ್ ಚಾನಲ್ಗೆ ಇದನ್ನು ಪ್ರಸಾರ ಮಾಡಿದವರು ಯಶವಂತ ವಾಜಂತ್ರಿ, ಮಾಜಿ ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ತು, ತಾಲೂಕಾ ಘಟಕ, ಜಮಖಂಡಿ. ಸುದ್ದಿ ವಿವರ. ಹನಗಂಡಿಯ ದೇಸಾಯಿಯವರ ವಾಡೆ ಆವರಣದಲ್ಲಿ ಪುಸ್ತಕಾವಲೋಕನ ನಲವತ್ತ್ಮೂರು ಯಶಸ್ವಿ. ಒಳಿತು ಕೆಡುಕುಗಳ ಸಂಘರ್ಷದಲ್ಲಿ ಗೆದ್ದದ್ದು ಒಳಿತೆ.
ಎಲ್ಲ ಚಪ್ಪಾಳೆ.
ಚಂದ್ರಶೇಖರ್ ಹೆಗಡೆ. ಸುದ್ದಿ ವಿವರ. ಕಥೆಗಾರ ಮಲ್ಲಿಕಾರ್ಜುನ ಶೆಲ್ಲಿಕೇರಿ ಅವರ ಹವೇಲಿ ದೊರೆಸಾನಿ ಕಥಾ ಸಂಕಲನದಲ್ಲಿ ಒಟ್ಟು ಎಂಟು ಕಥೆಗಳಿವೆ. ಭೂತ ವರ್ತಮಾನದ ಅನೇಕ ಸಂಗತಿಗಳನ್ನು ಹಾಗೂ ಭವಿಷ್ಯತ್ ಕಾಲದ ಮುನ್ಸೂಚನೆಗಳನ್ನು ಈ ಕಥೆಗಳಲ್ಲಿ ಕಾಣುತ್ತೇವೆ. ಒಳಿತು ಕೆಡುಕುಗಳ ಸಂಘರ್ಷದಲ್ಲಿ ಗೆದ್ದದ್ದು ಒಳಿತೆ. ಮಾನವೀಯ ಮೌಲ್ಯಗಳು, ಚಿಂತನೆಗಳ ಕಥೆಗಳು ಓದುಗರಿಗೆ ತುಂಬ ಹಿಡಿಸುತ್ತವೆ ಎಂದು ಗುಳೇದಗುಡ್ಡದ ಕನ್ನಡ ಸಹಾಯಕ ಪ್ರಾಧ್ಯಾಪಕರಾದ ಪ್ರೊಫೆಸರ್ ಚಂದ್ರಶೇಖರ್ ಹೆಗಡೆ ಹೇಳಿದರು. ಕನ್ನಡ ಸಾಹಿತ್ಯ ಪರಿಷತ್ತು ಜಿಲ್ಲಾ ಘಟಕ ಬಾಗಲಕೋಟೆ, ತಾಲೂಕಾ ಘಟಕ ರಬಕವಿ ಬನಹಟ್ಟಿ, ತೇರದಾಳ ಹಾಗೂ ಮಹಾಲಿಂಗಪುರ ವಲಯಗಳ ಸಂಯುಕ್ತಾಶ್ರಯದಲ್ಲಿ ಹನಗಂಡಿ ಗ್ರಾಮದ ಪ್ರತಿಷ್ಠಿತ ದೇಸಾಯಿಯವರ ವಾಡೆಯ ಆವರಣದಲ್ಲಿ ರವಿವಾರ ಸಂಜೆ ಹಮ್ಮಿಕೊಂಡಿದ್ದ ಪುಸ್ತಕಾವಲೋಕನ ನಲವತ್ತ್ಮೂರು ಕಾರ್ಯಕ್ರಮದಲ್ಲಿ ಬಾಗಲಕೋಟೆಯ ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಹಣಕಾಸು ನಿಯಂತ್ರಣಾಧಿಕಾರಿ ಸಾಹಿತಿ ಮಲ್ಲಿಕಾರ್ಜುನ ಶೆಲ್ಲಿಕೇರಿಯವರ ಹವೇಲಿ ದೊರೆಸಾನಿ ಕೃತಿ ಅವಲೋಕಿಸಿ ಮಾತನಾಡಿದ ಅವರು, ಪ್ರೀತಿ, ಒಳಿತು ಮತ್ತು ಸಂಸ್ಕಾರವೇ ಗೆಲ್ಲುತ್ತವೆ ಎಂಬ ಸಂದೇಶ ಸಾರುವ ಕಥೆಗಳು ಸೊಗಸಾಗಿ ಮೂಡಿಬಂದಿವೆ ಎಂದರು. ಹನಗಂಡಿ ಗ್ರಾಮದ ಮುಖಂಡರಾದ ಪ್ರಸನ್ನಕುಮಾರ್ ದೇಸಾಯಿ ಅವರು ಅಧ್ಯಕ್ಷತೆ ವಹಿಸಿ ಪುಸ್ತಕಾವಲೋಕನ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೆದುಕೊಂಡು ಬರುವುದರ ಮೂಲಕ ಗಮನಾರ್ಹ ಕಾರ್ಯಕ್ರಮವಾಗಿದ್ದು, ಇಲ್ಲಿ ಬರುವ ಸಂವಾದದಲ್ಲಿ ಕೇಳುಗರು ಚಿಕ್ಕ ಚಿಕ್ಕ ಪ್ರಶ್ನೆಗಳನ್ನು ಕೇಳಬೇಕು ಎಂದರು. ಯುವ ಮುಖಂಡರಾದ ನೀಲೇಶ್ ದೇಸಾಯಿ ದಂಪತಿಗಳಿಗೆ ವಿವಾಹ ವಾರ್ಷಿಕೋತ್ಸವದ ಪ್ರಯುಕ್ತ ಇದೇ ಸಂದರ್ಭದಲ್ಲಿ ಶುಭಾಶಯ ಕೋರಿ ಸನ್ಮಾನಿಸಲಾಯಿತು.
ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ಶಿವಾನಂದ ಶೆಲ್ಲಿಕೇರಿಯವರು, ರಬಕವಿ ಬನಹಟ್ಟಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಮ.ಕೃ.ಮೇಗಾಡಿ ಮಾತನಾಡಿ, ಕನ್ನಡ ಸಾಹಿತ್ಯ ಪರಿಷತ್ತು ನಿರಂತರವಾಗಿ ಕಾರ್ಯಚಟುವಟಿಕೆಗಳನ್ನು ಹಮ್ಮಿಕೊಳ್ಳುವುದರ ಮೂಲಕ ಸಾಹಿತಿಗಳ ಹಾಗೂ ಸಾಹಿತ್ಯಾಸಕ್ತರ ಗಮನ ಸೆಳೆದಿದೆ. ನಿರಂತರವಾಗಿ ಕಾರ್ಯಕ್ರಮ ನಡೆಯುವಲ್ಲಿ ಎಲ್ಲರ ಸಹಾಯ ಸಹಕಾರ ಸ್ಮರಣೀಯವಾಗಿದೆ ಎಂದರು. ಕೃತಿಕಾರರಾದ ಮಲ್ಲಿಕಾರ್ಜುನ ಶೆಲ್ಲಿಕೇರಿಯವರು ಕೃತಿ ಅವಲೋಕನದ ನಂತರ ಬಂದ ಸಂವಾದದಲ್ಲಿ ಪ್ರಶ್ನೆಗಳಿಗೆ ಉತ್ತರಿಸಿ ಕಥೆಯೇ ಬೇರೆ, ಜೀವನವೇ ಬೇರೆ ಎಂದರು.
ಮೂರರಷ್ಟು ಪುಸ್ತಕಾವಲೋಕನ ಕಾರ್ಯಕ್ರಮಗಳನ್ನು ನೆರವೇರಿಸಿ.
ರಬಕವಿಯ ಹಿರಿಯ ಸಾಹಿತಿಗಳಾದ ಸಿದ್ದರಾಜ ಪೂಜಾರಿ ಮಾತನಾಡಿ, ಕೃತಿಗೆ ಬದ್ಧವಾಗಿರುವ ಪ್ರಶ್ನೆಗಳು ಸಂವಾದದಲ್ಲಿ ಬರಲಿ. ಮಲ್ಲಿಕಾರ್ಜುನ ಶೆಲ್ಲಿಕೇರಿಯವರು ಸಣ್ಣ ಕಥೆಗಳನ್ನೇ ಬರೆಯಲಿ, ಏಕೆಂದರೆ ಕಾವ್ಯದ ನಂತರ ಕಠಿಣ ಪ್ರಕಾರವೆಂದರೆ ಕಥೆ, ನಾಟಕ ಎಂದರು. ಹಿರಿಯ ಸಾಹಿತಿಗಳಾದ Shivanand Dashal, M S Badami, S R Raval, ಉದ್ಯಮದಾರರಾದ ಮಲ್ಲೇಶಪ್ಪ ಕುಚನೂರ್, ಮೃತ್ಯುಂಜಯ ರಾಮದುರ್ಗ, ಎ ಜಿ ಮಹಾಲಿಂಗಪುರ್ ಶಿಕ್ಷಕರು, ಅಂತಾರಾಷ್ಟ್ರೀಯ ಚಿತ್ರಕಲಾವಿದರಾದ ಮಹಾದೇವ ಕವಿಶೆಟ್ಟಿಯವರು ಸಂವಾದದಲ್ಲಿ ಭಾಗವಹಿಸಿದ್ದರು. ರಾಮಪುರದ ಜಿ ಎಸ್ ವಡಗಾವಿ, ಬನಹಟ್ಟಿಯ ಬಿ ಆರ್ ಪೊಲೀಸ್ ಪಾಟೀಲ್, ಮಲ್ಲಿಕಾರ್ಜುನ ಜವಳಿಗೆ, ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕಾ ಘಟಕದ ಕೋಶಾಧ್ಯಕ್ಷರಾದ ಡಿ ಬಿ ಜಾಯಿಗೊಂಡ್, ಮಹಾಲಿಂಗಪುರ ವಲಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಬಸವರಾಜ ಮೇಟಿ ವೇದಿಕೆಯಲ್ಲಿದ್ದರು. ವಿನೋದ ಸಾಹಿತಿ ಯಶವಂತ ವಾಜಂತ್ರಿ, ಬಸಯ್ಯ ವಸ್ತ್ರದ್, ಮಹಿಳಾ ಪ್ರತಿನಿಧಿ Gauri Milli, Suvarna Koppad, Bharati Asangi, P S Koradur, B M Mattikalli, Kallesh Kumbar, Mashanta Shetty, Prabhu Jainer, K S Rangaswamy, ನಾವಲ್ಗಿಯ ಕಲಾವಿದ ಶ್ರೀಶೈಲ ಪಟ್ಟಣಶೆಟ್ಟಿ, ಹನಗಂಡಿಯ ಶಿಕ್ಷಕ ಎ ಎಸ್ ನಾರವುಗಳು, ನಿವೃತ್ತ ಶಿಕ್ಷಕ ಗೌರಿಮಣಿ, ಎಸ್ ಎಸ್ ಕಮತಿಗಿ ಸೇರಿದಂತೆ ಅನೇಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ನಾವಲಗಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ದಾನಪ್ಪ ಆಸಂಗಿ ಪ್ರಾರ್ಥನೆಯನ್ನು ಮಾಡಿದರು. ತೇರದಾಳ ವಲಯ ಅಧ್ಯಕ್ಷ ಗಂಗಾಧರ್ ಮೋಪಗಾರ್ ಅವರು ಸ್ವಾಗತಿಸಿದರು. ಡಾಕ್ಟರ್ ಚಂದ್ರಕಾಂತ್ ಹೊಸೂರ್ ಕಾರ್ಯಕ್ರಮ ನಿರೂಪಿಸಿದರೆ, ಕಸಾಪ ಸಂಘಟನಾ ಕಾರ್ಯದರ್ಶಿ ಈರಣ್ಣ ಗಣಮುಖಿ ವಂದಿಸಿದರು. ಕಾರ್ಯಕ್ರಮದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು, ಕಲಾವಿದರು, ಗ್ರಾಮಸ್ಥರು, ಸಾಹಿತ್ಯಾಸಕ್ತರು ಭಾಗವಹಿಸಿದ್ದರು. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ವಂದನೆಗಳು, ನಮಸ್ಕಾರ.